ಸ್ನೇಹಿತರೆ ನಮಸ್ತೆ. ನೋಡಿ, ಇದು balehonnur ಹತ್ರ ನಿಮಗೆ ಒಂದು 13 ಎಕರೆ ಬೌಂಡ್ರಿ ಇರುವಂಥ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. 5.5 ಎಕರೆ ರೆಕಾರ್ಡ್, 5 ಎಕರೆ 20 ಗುಂಟೆ ರೆಕಾರ್ಡು. ಸೊ ಇದರಲ್ಲಿ ಖಾಲಿ ಜಾಗ, ಅಡಿಕೆ ತೋಟ, ಕಾಫಿ ಎಲ್ಲ ಮಿಕ್ಸ್ ಇದೆ. ಮೇನ್ ರೋಡ್ ಪಕ್ಕದಲ್ಲಿದೆ. ಮೇನ್ ರೋಡ್ ಪಕ್ಕದಲ್ಲಿ ರೋಡ್ ಇಲ್ಲ, ಸ್ವಲ್ಪ ಬಳಸ್ಕೊಂಡ್ಬರ್ಬೇಕು. ಒಂದು 300 ಮೀಟ್ರು ಬಳಸ್ಕೊಂಡು ಬರಬೇಕಾಗುತ್ತೆ. ಇದು ಡೀಟೇಲ್ ಕೊಡೋದಾದರೆ ನೋಡಿ, ಈ ಭಾಗದಲ್ಲಿ ನಿಮಗೆ ಈ ಥರ ಬೌಂಡ್ರಿ ಗೇಟು, ಬೌಂಡ್ರಿ ಪಕ್ಕದಲ್ಲಿ ಬೇಲಿ ಮಾಡಿದ್ದಾರೆ. ಹಾಗೆಯೇ ಮುಂದೆ ನೋಡೋದಾದರೆ ನಿಮಗಲ್ಲಿ ಆ ದರೆ ಏನು ಕಾಣ್ತಾ ಇದೆ ಅದು main road Balehonnur NR Pura main road. So ಆ ಮೇನ್ ರೋಡಿಂದ ಇಲ್ಲಿಗೆ ಬರಲಿಕ್ಕೆ ಅವಕಾಶ ಇಲ್ಲ. ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ, ಒಂದು ಸೈಟು ಬೇರೆಯವ್ರದ್ದಿದೆ, ಅದರಿಂದ ಬಳಸ್ಕೊಂಡು ಬರಬೇಕು. ಒಂದು 300 ಮೀಟ್ರ್ ನಾನೇನು ಹೇಳಿದೆ, ಆ ಬಳಸ್ಕೊಂಡು ಬಂದರೆ ಈ ಜಾಗಕ್ಕೆ ಬರ್ತೀವಿ. ಇದು ಒಂದು ಕೃಷಿ ಹೊಂಡ ಥರ ಕೆರೆ, ಒಂದು ಕೆರೆ ಮಾಡಿದ್ದಾರೆ, ಮಾನವ ನಿರ್ಮಿತ ಕೆರೆ. ಹೀಗೇನೆ ಬಂದರೆ ಈ ಜಾಗದ ಬೌಂಡ್ರಿ, ಒಳ್ಳೆ ಕಂಡೀಷನ್ ಇರುವಂಥ ಅಡಿಕೆ ತೋಟ, ಎಲೆಕ್ಟ್ರಿಸಿಟಿ ಇದೆ, ಕರೆಂಟ್ ಕಂಬ ಕಾಣ್ಬೋದು. ಆಮೇಲೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಬಯಸ್ತೀನಿ. ನೋಡಿ, ಇದೊಂದು ಎಕರೆ ರೆಕಾರ್ಡು ಈ ಬೌಂಡ್ರಿ ಪಕ್ಕದಲ್ಲೇ ಇದೆ. ಸೊ ಈ ಕಡೆ ಬೇಲಿ ಕೂಡ ಮಾಡ್ಕೊಳ್ಬೋದು. ಈ ರೋಡು ಗ್ರಾಮ ಪಂಚಾಯತಿ ರಸ್ತೆ ಮಾಡ್ಕೊಂಡಿದ್ದಾರೆ. ಈ ಒಂದು ಎಕರೆ ಆನ್ the right side ನಾನೇನು ಹೋಗ್ತಾ ಇದ್ದೀನಿ, ಇದೊಂದು ಬೇರೆಯವ್ರಿಗೆ ಬರುತ್ತೆ, ಅವರಿಗೂ ಸಂಬಂಧಪಟ್ಟಂಥ ರಸ್ತೆ ಇದು. ಬಟ್ ಈ ಕಡೆ ಈ ಎಡಭಾಗದಿಂದ ಏನು ಕಾಣುತ್ತೆ ಇಲ್ಲಿಗೂ ಕೂಡ ಬೇಲಿ ಮಾಡ್ಕೊಳ್ಬೋದು, ಆ ಕಡೆ ಒಂದು ಗೇಟ್ ಇಟ್ಕೊಂಡು. ಆಮೇಲೆ ನನ್ನ ಎದುರಿಗೆ ಏನು ಕಾಣ್ತಾ ಇದೆ ಆ ಕರೆಂಟ್ ಕಂಬದ ಪಕ್ಕದಲ್ಲಿ, ಇಲ್ಲಿಂದ ಒಂದೇ ಬೌಂಡ್ರಿ ಇದೆ, ಮೋಟರ್ ಶೆಡ್ಡು. ಹಾಗೆಯೇ ಹಳೆಯ ಒಂದು ಕಲ್ಕಟ್ಟಿನ ಬಾವಿ ಇದೆ, ಬಾವಿಯಲ್ಲಿ ನೀರಿದೆ. ಜಾಸ್ತಿ ಉದ್ದ ಮಾಡಿದ್ರೆ ವಿಡಿಯೋ ನೋಡಲ್ಲ, ಸೊ ಆದಷ್ಟು ಕಮ್ಮಿ ವಿಡಿಯೋ ಮಾಡ್ತೀನಿ, ಆದಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಸೊ 5 ಎಕರೆ 20 ಗುಂಟೆ ರೆಕಾರ್ಡು. ಇಲ್ಲಿಂದ ನಿಮಗೆ ಕಾಫಿ ಸ್ವಲ್ಪ ಮೇಂಟೆನೆನ್ಸು ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಇಲ್ಲಿಂದ ನಿಮಗೆ ಒಂದೇ ಬೌಂಡ್ರಿ ಆಗುತ್ತೆ. ನೋಡಿ, ಹೀಗೆ ಬಂದರೆ ನಾನು ಇಲ್ಲೊಂದು ಕ್ಲಾರಿಟಿ ಕೊಡ್ತೀನಿ ನೋಡಿ. ಒಂದು ಲೆಫ್ಟ್ ಸೈಡ್ ಅಡಿಕೆ ತೋಟ ಏನು ಕಾಣ್ತಿದೆ, ಆ 1 ಎಕರೆ ಬೇರೆಯವ್ರಿಗೆ ಸಂಬಂಧಪಟ್ಟಿದ್ದು. ಬಲಭಾಗದಲ್ಲಿರೋದು ಪೂರ್ತಿ ಇದೇ ಬೌಂಡ್ರಿ. ಬಲಭಾಗದಲ್ಲಿರೋದು ಅಡಿಕೆ ತೋಟ, ಹಾಗೆಯೇ ಅಲ್ಲೊಂದು ಚಿಕ್ಕದಾಗಿ ಒಂದು ದೇವಸ್ಥಾನ ಕಾಣ್ತಾ ಇದೆಯಲ್ಲ, ಅದ್ರ ಕೆಳಗಡೆಗೆ ಬೇಲಿ ಕಾಣ್ತಾ ಇದೆ. ಆ ಬೇಲಿಯಿಂದ ಹಾಗೆ ಬಂದರೆ ಅಲ್ಲೊಂದು ಮನೆ ರೀತಿ ಕಾಣ್ತಾ ಇದೆಯಲ್ಲ, ಅದ್ರ ಕೆಳಗಡೆಯಿಂದ ಸ್ಟಾರ್ಟ್ ಆಗುತ್ತೆ. ಇದೇ ಥರ ಬೌಂಡ್ರಿ, ಲೈಕ್ ಒಂದು ಸರ್ಕಲ್, ಒಂದು ರೌಂಡು ಹಾಕಿದ್ರೆ ಹೇಗಿದೆಯೋ ಅದೇ ಥರ ಇದೆ. ಎಲ್ಲ ಕಡೆ ವೆಹಿಕಲ್ ಬರುತ್ತೆ, ವೆಹಿಕಲ್ ಬರುವಂಥ ರಸ್ತೆ. ಕಾಫಿ ತೋಟದ ಮಧ್ಯದಲ್ಲೂ ಅಡಿಕೆ ಸಸಿ ಕೊಟ್ಟಿದ್ದಾರೆ, ನೋಡ್ಬೋದು. ಎಲ್ಲ ಕಡೆ ಪೈಪ್ಲೈನ್ ಆಗಿದೆ, Underground pipeline, jet line. ಇಲ್ಲೇನೋ ಒಂದು ಸಣ್ಣದೊಂದು ಮನೆನೋ ಶೆಡ್ ಏನೋ ಕಾಣ್ತಾ ಇದೆ. ಮನೆ ಕಟ್ಟಲಿಕ್ಕೆ ಇಲ್ಲೇ ಜಾಗ ಮಾಡ್ಕೊಳ್ಬೋದು. ಬೇಕಾದ್ರೆ ಒಂದು ನಿಮಿಷ ದಿಕ್ಕು ನೋಡಿ ಹೇಳ್ತೀನಿ. ದಿಕ್ಕು ನೋಡೋದಾದರೆ ಈಸ್ಟ್ ಫೇಸಿಂಗಿಗೆ ಮನೆ ಕಟ್ಬೋದು. ಪೂರ್ವಾಭಿಮುಖವಾಗಿ ಮನೆ ಕಟ್ಟಲಿಕ್ಕೆ ಜಾಗ ಇದೆ. ಉತ್ತರ ಮತ್ತು ಪೂರ್ವ ಎರಡೂ ಸ್ವಲ್ಪ ತಗ್ಗಿನ ಜಾಗ. ತುಂಬ ದೊಡ್ಡದಾಗಿದೆ ಬೌಂಡ್ರಿ, ಚೆನ್ನಾಗಿದೆ. ಸೊ ಇದಿಷ್ಟು ಇದ್ರ ಮಾಹಿತಿ. ಒಟ್ಟು 13 ಎಕರೆ ಬೌಂಡ್ರಿ, 13 ಎಕರೆ ಸಿಂಗಲ್ ಬೌಂಡ್ರಿ ಫೆನ್ಸಿಂಗ್ ಆಗಿದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ನೇರವಾಗಿ ಫೋನ್ ಮಾಡಿ. ನಿಮಗೆ ನಾರ್ಮಲ್ ಕಾಲ್ ಕನೆಕ್ಟ್ ಆಗೋದಿಲ್ಲ ಅಂತ ಹೇಳ್ತೀರಿ, ವಾಟ್ಸಪ್ಪಲ್ಲಿ ಕಾಲ್ ಮಾಡ್ಬೋದು, ಇಲ್ಲ ಒಂದು ಮೆಸೇಜ್ ಹಾಕಿದರೆ ತಿರ್ಗಾ ಮತ್ತೆ ಫೋನ್ ಮಾಡ್ತೀನಿ ನಾನು. ಇಮೇಲ್ ಆದರೂ ಮಾಡ್ಬೋದು. ಸೊ ಆನ್ ರೆಕಾರ್ಡು ಒಂದು 200 ಚೀಲ ಕಾಫಿ, 25 quintal ಅಡಿಕೆ, ಡ್ರೈ ಅಡಿಕೆ. ಸೊ ಇದಿಷ್ಟು ಇದ್ರದ್ದು ಮಾಹಿತಿ, ನಾನು ಹೇಳಲಿಕ್ಕೆ ಮರ್ತಿದ್ದೆ. ವೀಕ್ಷಕರೇ ನೋಡಿ, ಪ್ರೈಸ್ ಹೇಳಲ್ಲ ಅಂತೀರಿ, ಈಗ ಹೇಳ್ತಾ ಇದ್ದೀನಿ. 1.80 ಹೇಳ್ತಾ ಇದ್ದಾರೆ, ಒಂದು ಸ್ವಲ್ಪ ನೆಗೋಷಿಯಬಲ್ ಇದೆ. 1,80,00,000 ನೆಗೋಷಿಯಬಲ್. ಸೊ ನಾನು ಆವಾಗಲೇ ಏನು ಮನೆ ತೋರಿಸಿದೆ, ಇದು 10 ಗುಂಟೆ ಮನೆದಳ, ಸಿಂಗಲ್ ಸೈಟು.
ಇದನ್ನು ಮಾಹಿತಿ ಕೊಟ್ಟಿಲ್ಲ. ಮತ್ತೊಂದು 20 ತೆಂಗಿನ ಮರ ಇದೆ, ಫಸಲು ಬರ್ತಾ ಇರೋ ತೆಂಗಿನ ಮರಗಳಿದೆ. Okay, thank you.
ಕರೆಕ್ಟಾಗೆ ಒಂದೊಂದು ಬೇಸಾಯ ಕೊಟ್ಟು ನೀರು ಹೊಡೆದ್ಬಿಟ್ರೆ
ಅಲ್ಲ, ಇದು ಮಧ್ಯೆ ಮಧ್ಯೆ ನೋಡಿ ಕೊಡಲೇ ಇಲ್ಲ.
ಕೊಡ್ಬೋದಾ? ಯಾಕಂದ್ರೆ 10 ಅಡಿ ಗಿಡ ಆರಾಮಲ್ಲಿ ಕೊಡ್ಬೋದು.
ಒಂದಾಯ್ತು, ಎರಡನೇ
ಇಲ್ಲೆಲ್ಲೋ ಬಂತು ಮಾರ್ರೆ ಬೇಲಿ.
ನಮಗೆ ಬಾಳೆಹೊನ್ನೂರಿಗೆ ಇದು ಅಂತಿರೋದು ನನಗೆ.
ಎಂತ ಅಂತ ಎಂತ ಅಂತ ಸಾಯಂಕಾಲ ಮಾತಾಡಕ್ಕೆ.